madhugiri: ಕಳೆದ ನಲವತ್ತೈದು ದಿನಗಳಿಂದ ಹಾಲಿನ ಡೈರಿಗೆ ಹಾಕಿದ ಹಾಲಿನ ಬಟವಾಡೆ ಹಣ ನೀಡಲು ಮುಂದಾಗದಿದ್ದರೆ ಕಚೇರಿಗೆ ಹಸುಗಳೊಂದಿಗೆ ಬಂದು ಧರಣಿ ಮಾಡುವುದಾಗಿ ಹೈನುಗಾರರು ಎಚ್ಚರಿಕೆ ನೀಡಿದರು. ಮಧುಗಿರಿ ಪಟ್ಟಣದ ಡೂಮ್ಲೈಟ್ ಸರ್ಕಲ್ ಬಳಿ ಇರುವ ಎಆರ್ ಕಚೇರಿಗೆ ಮುತ್ತಿಗೆ ಹಾಕಿದ ಕೊಂಡವಾಡಿ ಹಾಲು ಉತ್ಪಾದಕರ ಸಂಘದ ರೈತರು ತಮಗೆ ನಲವತ್ತೈದು ದಿನಗಳಿಂದ ಹಾಲಿನ ಬಟವಾಡೆ ನೀಡಿಲ್ಲ, ರಾಜಕೀಯಕ್ಕಾಗಿ ಹಣವನ್ನು ನೀಡದಂತೆ ಬ್ಯಾಂಕಿಗೆ ಸಹಕಾರ ಇಲಾಖೆಯ ಮಧುಗಿರಿ ಕಚೇರಿಯ ಅಧಿಕಾರಿಗಳು ಪತ್ರ ಬರೆದಿದ್ದು, ಅದಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಗೆ ಬಂದು ನಮಗೆ ಹಾಲಿನ ಬಟವಾಡೆ ಹಣ ನೀಡಬೇಕೆಂದು ಪಟ್ಟು ಹಿಡಿದು ಕುಂತರು.
ಹ್ಞೂ
ಅಡ್ಮಿನಿಸ್ಟ್ರೇಟರ್ ಇಲ್ಲ ಒಂದು ಪಕ್ಷ ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಾ ಅಂತಾನೆ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ಹೈಕೋರ್ಟ್ ಏನಂತ ಕೊಟ್ಟಿದೆ ಸ್ಟೇ ನಿಮಗೆ? ಹೈಕೋರ್ಟ್ ಏನಕ್ಕೆ ಸ್ಟೇ ಕೊಟ್ಟಿರೋದು?
ಅಡ್ಮಿನಿಸ್ಟ್ರೇಟರ್ ಏನು ಕೊಟ್ಟಿದೆ ಹೇಳಿ ಸರ್, ನೀವು ಹೇಳಿ ಸರ್.
ಅಲ್ಲಿ ಹೈಕೋರ್ಟ್ ಏನಕ್ಕೆ ಕೊಟ್ಟು ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ಹೈಕೋರ್ಟ್ ಸ್ಟೇ ಕೊಟ್ಟೈತೆ.
ನೀವು ನೀವು ಹೇಳ್ಬಿಡಿ ಸರ್, ನೀವು ಹೇಳ್ಬಿಡಿ. ಏನಂತ ಏನಂತ
ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ಸ್ಟೇ ಕೊಟ್ಟೈತೆ. ನೀವು ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರ ನಿಮ್ಮ ಇಲಾಖೆಯಿಂದ.
ಅದನ್ನೇ ನಾನು ಹೇಳ್ತಿರೋದು. ಅಡ್ಮಿನಿಸ್ಟ್ರೇಟರ್ ಹಾಕಿರೋದನ್ನ ನೀವು ಹಾಕಿಲ್ಲ ಅಂತ ಹೋಗಿದ್ದೀರಾ, ಇವ್ರು ಹಾಕಿದ್ದಾರೆ ಅಂತ ಹೋಗಿದ್ದಾರೆ. ಅದು ಸ್ಟೇ ಅಂದರೆ ಯಥಾಸ್ಥಿತಿ ಮುಂದುವರಿಸಿ ಅಂತ.
ಹೌದು,
ಅಂದರೆ ಏನು, ಅಡ್ಮಿನಿಸ್ಟ್ರೇಟರ್ ಅಂದರೆ ಅಡ್ಮಿನಿಸ್ಟ್ರೇಟರ್ ಮುಂದುವರಿಲಿ ಅಂತ ಅದು ಕೊಟ್ಟಿರೋದು ಅದು.
ಅಲ್ಲ, ಅಡ್ಮಿನಿಸ್ಟ್ರೇಟರ್ ಮುಂದುವರಿಲಿ ಅಂತೆಲ್ಲ ಕೊಟ್ಟಿರೋದು, ನಾವು ಕಮಿಟಿ ಮುಂದುವರಿಲಿ ಅಂತ ಕೊಟ್ಟಿರೋದು.
ಹಾಂ
ಯಾರಿಗಾನ ಹೋಗ್ಲಿ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಯಾರಿಗ ನಿಮ್ಮ ಅಡ್ವೊಕೇಟ್ ಇರ್ತಾರಲ್ಲ ಲೀಗಲ್ನವರು, ಅಡ್ವೊಕೇಟು ನಿಮಗೆ ಬೇಕಾಗಿರೋರ್ನೇ ಕೇಳ್ಕೊಳ್ಳಿ.
ಹ್ಞೂ ಸರ್. ಈಗ ಆಯಿತು, ಅದಾದ್ಮೇಲೆ
ನಿಮಗೆ ಬೇಕಾಗಿರೋರ್ನೇ ಕೇಳ್ಕೊಂಡು ಮಾಡಿ.
ಈಗ ಸರ್ ಖಂಡಿತ ನಾವು ರೈತರಿಗೆ ತೊಂದರೆ ಮಾಡಬೇಕು ಅನ್ನೋ ಇದಿಲ್ಲ.
ರೈತರಿಗೆ ಯಾಕೆ ತೊಂದರೆ ಮಾಡ್ತೀರಾ?
ಒಂದು ನಿಮಿಷ ರೀ, ಅಲ್ಲಲ್ಲ ಇರಿ ಒಂದು ನಿಮಿಷ ರೀ.
ಈಗ ತೊಂದರೆನೇ ಮಾಡ್ತಾ ಇರೋದು ರೈತರಿಗೆ ಸುಮ್ಮನೆ ಈಗ.
ನಾವು ಸೆಕ್ರೆ ಅಲ್ಲ ಸೆಕ್ರೆಟ್ರಿಗೆ ಚೆಕ್ ಆಪರೇಷನ್ ಮಾಡಿ ಅಂತೇಳಿ ಅಡ್ಮಿನಿಸ್ಟ್ರೇಟರ್ ಕರ್ಸಿ ನೋಡಿ ಬಂದ್ರು ಅಡ್ಮಿನಿಸ್ಟ್ರೇಟರ್.
ಅಲ್ಲ, ಅಡ್ಮಿನಿಸ್ಟ್ರೇಟರ್ ಬಂದವ್ರೆ
ಅವ್ರು ಅವರು ಬಂದು ಚೆಕ್ಕಿಗೆ ಸೈನ್ ಹಾಕಿ ಬನ್ನಿ ಅಲ್ಲಿ ಪೇಮೆಂಟ್ ಮಾಡೋಣ ಅಂತ ಅಡ್ಮಿನಿಸ್ಟ್ರೇಟರ್ ಬಂದು ಸೆಕ್ರೆಟ್ರಿ ಹುಡ್ಕಿದ್ರೆ ಸೆಕ್ರೆಟ್ರಿ ಸ್ಪಂದಿಸಿದ್ದು ಅವ್ರೇನು ಮಾಡ್ತಾರೆ?
ಪಾಪ, ಅವ್ರನ್ನ ಅಮಾಯಕರನ್ನ ಯಾಕೆ ಸಿಕ್ಕಾಕಿಸ್ತೀರಿ? ಅವ್ರಿಗೆ ಯಾಕೆ ಕಂಟೆಂಪ್ಟ್ ಮಾಡಿಸ್ತೀರಿ? ಅವ್ರಿಗೆ ಕಂಟೆಂಪ್ಟ್ ಆಗಲ್ವಂದ್ರೆ ಅವ್ರಿಗೆ ಹೈಕೋರ್ಟ್ ಸ್ಟೇ ಇದ್ದಾಗ ಅವ್ರಿಗೆ ಸೈನ್ ಹಾಕಿದ್ರೆ ಕಂಟೆಂಪ್ಟ್ ಆಗಲ್ವೇನ್ರಿ?
ಅಲ್ಲ ಸರ್, ಅವ್ರು ಅಡ್ಮಿನಿಸ್ಟ್ರೇ ಅಡ್ಮಿನಿಸ್ಟ್ರೇಟರ್ ಆಗಿ ಚಾರ್ಜ್ ತಗೊಂಡು ಅವರು ಚೆಕ್ ಆಪರೇಷನ್ ಮಾಡ್ಬೇಕು.
ಪುನಃ ಅಲ್ಲ, ನೀವು ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ತಾನೇ ಸ್ಟೇ ಕೊಟ್ಟಿರೋದು, ಹೈಕೋರ್ಟ್ ಸ್ಟೇ ಕೊಟ್ಟಿರೋದು.
ಸ್ಟೇ ಅದಕ್ಕೆ ಕೊಟ್ಟಿಲ್ಲ ಸರ್.
ಇನ್ಯಾವುದಕ್ಕೆ ಕೊಟ್ಟೈತೆ?
ಸರ್ ಇವಾಗ ನೀವು ಅವರು
ನಾನು ಅದಕ್ಕೆ ನಿಮ್ ಯಾರೋ ಲಾಯರ್ ಕೇಳ್ಕೊಳ್ರಿ ಅಂತ ಹೇಳಿದ್ ನಾನು, ಯಾವುದಕ್ಕೆ ಸ್ಟೇ ಕೊಟ್ಟಿರೋದು ಅಂತಂದು.
ಅಲ್ಲ ನೋಡಿ ಸರ್, ಈಗ ಅವರು ಸೆಕ್ರೆಟ್ರಿ ಪ್ಲಸ್ ಅಡ್ಮಿನಿಸ್ಟ್ರೇಟ್ರು ಇಬ್ರು ಚೆಕ್ ಆಪರೇಷನ್ ಮಾಡ್ಬೇಕು. ಈಗ ನಾನೇನು ಅದನ್ನು ಎಂಡ್ ಅಪ್ ಮಾಡಿ ಅಂತ ನನ್ನ ಕಡೆಯಿಂದ ಏನು ಲೆಟ್ರ್ ಹೋಗಿಲ್ಲ.
ನಿಮ್ಮ ಇಲಾಖೆಯಿಂದ ಹೋಗತ್ ನೀವು ಹಾಕಿರೇನು ಬೇರೆ ಹಾಕಿರೋ? ನಿಮ್ಮ ಇಲಾಖೆಯಿಂದ ಹೋದ್ಮೇಲೆ ನೀವು ಹಾಕ್ದಂಗೆ ತಾನೇ ಹಿಂದೆ ಇದ್ದವರು.
ನಮ್ಮ ಆಯ್ಕೆಯಿಂದ ಸರ್ ತೋರಿಸಿ ಸರ್, ಹೋಗ್ಲಿ ಎಲ್ಲಿದೆ ಅಲ್ಲ
ಇಬ್ಬರು ತೆಗ್ದಿಕ್ರಿ ನಿಮ್ದು ಅದರಿಂದ
ಯಾವುದು?
ಯಾವುದು ನಮ್ಮ ಇಲಾಖೆಯಿಂದ ಹೋಗಿದೆ ಅಂತೇಳಿ.
ಸರ್. ಆ ಸ್ಟೇ ಕಾಪಿನೂ ತೆಗ್ದಿಕ್ತಾರೆ, ನೀವು ಆ ಚಾರ್ಜ್ ಹಾಕಿರೋದು ಎರಡು ತೆಗ್ದಿಕ್ರಿ, ಗೊತ್ತಾಗ್ತೈತೆ ಆ ಪಿಕ್ಚರು.
ಯಾವುದು?
ಇವಾಗ ನೀವು ಹಾಕಿರೋ ಚಾರ್ಜ್ ಯಾವತ್ತು ಹಾಕಿದ್ದೀರಿ, ಇವ್ರು ಸ್ಟೇ ಯಾವತ್ತು ಕೊಟ್ಟವ್ರೆ, ಏನಂತ ಕೊಟ್ಟವ್ರೆ, ಎಲ್ಲ ಪಿಕ್ಚರ್ ಇಲ್ಲಿ ಇಕ್ಕಿರಿ, ಇಲ್ಲಿ ನೋಡೋಣ.
ಹಾಂ, ಯಾವುದನ್ನ?
ಇವ್ರು ಸ್ಟೇ ಕೊಟ್ಟಿರೋದು ಏನು?
ಯಾವ ಡೇಟ್ ಹಾಕಿದ್ರಿ, ಯಾವ ಡೇಟ್?
ಈಗ ಇವರು ನೀವು ಅಡ್ಮಿ.
ಆ ಚೆನ್ನಾಗಿಲ್ಲ, ಆ ಚೆನ್ನಾಗಿಲ್ಲ, ಆ ಚೆನ್ನಾಗಿಲ್ಲ. ಪ್ರಚೋದನಕಾರಿ ಹೇಳಿಕೆ ಕೊಡೋಕೆ ಹೋಗ್ಬೇಡಿ. ಸುಮ್ ಸುಮ್ನೆ ಯಾಕೆ ಮಾತಾಡ್ತೀರಿ?
ಡೈರಿಗೆ ನಮ್ ತಮಿಂದ ನಮ್ ದುಡ್ಡ ಸಂಬಳ ತಗೊಂಬಂದ್ ನೀವು ಇಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಎಲ್ಲೋ ಕಾರ್ನಾಗ ಓಡಾಡ್ಕೊಂಡು ಸಂಬಳ ತಗೊಂಬಂದ್ ನೀವು
ನೋಡಿ ನೋಡ್ರಿ, ಈಗ ಮಾತು ಸಿಕ್ಕೈತೆ ಅಂತ ಮಾತಾಡ್ತಾರೆ.
ಮಾತು ಬೈಬೇಕು.
ಹುಷಾರಿಲ್ಲ ಅಂದ್ರೆ ಯಾರ್ರೀ ಕೊಡ್ತಾರೆ ದುಡ್ಡು? ಒಂದು ವಾರದಿಂದ ಹುಷಾರಿಲ್ಲ ನಮ್ಮ ಅಪ್ಪಂಗೆ, ದುಡ್ಡು ಯಾರು ಕೊಡ್ತಾರೆ?
ಡಿ ಆರ್ ಫೋನ್ ಮಾಡ್ತಾ ಇದ್ದೀನಿ ಒಂದು.
ಇದನ್ನ ಫೋನ್ ಮಾಡಿ ಎಷ್ಟು ದಿನ ಆಯ್ತು ಅಂತ ಹೇಳಿ, ಎಷ್ಟು ದಿನ ಆಯ್ತು ನಮ್ಗೆ ಹೇಳ್ರಿ.
ಹ್ಮ್ ಆಗಿದೆ ಆಗಿದೆ.
ನಿಮ್ಮಿಬ್ರು ಪಬ್ಲಿಕ್ ಅಂತ ಕೇಳ್ರಿ. ಇದನ್ನ ಅಂತವ್ರಿಗೆ ಏನಿದ್ರೆ ಸರ್, ನಮ್ಗೆ ಒಂದ್ ನಿಮಿಷ ಬರ್ರಿ, ನಮ್ಮ ಪಬ್ಲಿಕ್ ಈಗ
ಈಗ
ಅಪ್ಪಿ, ಮೊಬೈಲ್ ಏನು ತೆಗಿಯೋ.
ಅವರು ಹೇಳಿದ್ರು
ನಾನ್ ಮಾತಾಡ್ತೀನಿ ಈಗ
ಅಪ್ಪಿ,
ಎಷ್ಟು ದಿನ ಆಗೈತೆ ಅಂತ ಹೇಳಿ ಸರ್.
ಅಪ್ಪಿ,
ಈಗ ಮಾತಾಡಿದ್ದಾರೆ ಇಲ್ಲ, ಅವ್ರು
ಒಂದ್ ನಿಮಿಷ, ನಾವು ಪಬ್ಲಿಕ್ ಜನ,
ಏ ಮೊಬೈಲು.
ಅವ್ರು ಹೇಳಿದ್ ನಿಜ, ಅವ್ರು ಹೇಳಿರೋದು ನಿಜ, ಹೌದು.
ಅವರು ಎಷ್ಟು ದಿನ ಎಷ್ಟು ದಿನ ಆಗೈತೆ ನಿಮ್ಗೆ ಹೇಳಿ ಅವರು?
ಹದಿನೈದು ಲೋಕಾಯುಕ್ತ ಎಸ್ ಪಿ ಅವರೇ ಫೋನ್ ಮಾಡಿ ಹದಿನೈದು ದಿವಸ.
ಹದಿನೈದು ದಿನ ಆಗಿದೆ.
ಇಲ್ಲ, ಚನ್ನಣ್ಣನ ತಪ್ಪೇ
ಏ ಅಪ್ಪಿ, ಮೊಬೈಲ್ ತೆಗಿ.
ಪಬ್ಲಿಕ್ ಜನ ಹದಿನೈದು ದಿನ ಆಗಿದೆ, ಹದಿನೈದು ದಿನ ಈಗ
ತಪ್ಪೇ ಬೇಡ್ರಿ, ಖಂಡಿತ ಇಲ್ಲ, ಖಂಡಿತ ಆಗಿಲ್ಲ, ಖಂಡಿತ ಅಷ್ಟ ಆಗಿಲ್ಲ. ನೋಡಿ, ಏನು ಬಾಯಿ ಬರ್ತೈತೆ ಅಂತ ಮಾತಾಡ್ಬೇಡ್ರಿ.
ಎಷ್ಟು ದಿನ ಆಗಿದೆ ಸರ್? ಎಷ್ಟು ದಿನ ಆಗಿದೆ?
ಒಂದ್ ಎಂಟು ದಿವಸ ಆಗಿರ್ಬೋದು.
ಎಂಟು ದಿನ ಏನ್ ಮಾಡ್ತೀರಾ?
ಒಂದಕ್ಕೆ ಅಲ್ಲ, ಒಂದಕ್ಕೆ ಎಂಟು ಸೇರ್ಸ್ಕೊಂಡು ಹೇಳ್ರಿ, ತಪ್ಪಲ್ವಾ ಇದು?
ಮೂರ್ ಸಾವಿರ ರೈತರದು ರೈತರ ಕಾಳಜಿ ಐತೆ ನಿಮ್ಗೆ?
ತಪ್ಪಿದು, ಹಿಂಗೆಲ್ಲ ಮಾತಾಡ್ಬೇಡ್ರಿ.
ಒಬ್ಬ ಮನುಷ್ಯರಿಗೆ ಸರ್
ಏ ಅಪ್ಪಿ, ಮೊಬೈಲು.
ಅದ್ರ ಮಧ್ಯೆ ಇಲ್ಲ ಇಲ್ಲ, ಅದ್ರ ಮಧ್ಯೆ ಇಲ್ಲ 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 ಅಲ್ಲ, ಹೇಳ್ತೀನಿ ಕೇಳಿದೆ.
ಎಂಟು ದಿನ ಆಗ್ಲಿ ಸರ್, ಎಂಟು ದಿನ, ಒಂದ್ ನಿಮಿಷ ಸರ್, ಎಂಟು ದಿನ ಆಗ್ಲಿ ಕಾಳಜಿ ಐತೆ ರೈತರು. ಏ ನಿಮ್ ವೈಯಕ್ತಿಕ ರಾಜಕೀಯ ಬೇಕಂದ್ರೆ ನಮ್ಗೆ ನನ್ಕಿನ ಏನ್ ಮೇಲೆ ರೈತರಿಗೆ ಏನ್
ಕಾಳಜಿ ಇರೋದ್ಕೆನೆ ಕಾಳಜಿ ಇರೋದ್ಕೆನೆ ನಾವ್ ಅಲ್ಲಿಂದ ಇಲ್ಲಿ ಬಂದು ಇವಾಗ ಇದೆಲ್ಲ ಬರ್ತಾರೆ ಅಂದ್ರು ಇದಕ್ಕೆ ಅದೇ ಸಮಸ್ಯೆ ಅಂತೇಳಿ ನಾನು ಫೋನ್ ಮಾಡಿ ಕೇಳಿದೆ. ಈಗ ಎರಡು ದಿನ ಟೈಮ್ ಕೇಳಿದ್ರೆ ಡಿ ಆರ್
ಹೇಳಿ ಎಂಟು ದಿನ ಆಗೈತೆ ಅಂತೀರಲ್ವಾ? ಅವ್ರು.
ಆಗ್ತದೆ, ಮಾಡಿಸ್ಕೊಡ್ತೀವಿ.
ಸರ್, ಸಮಸ್ಯೆ ಏನಾಗಿತ್ತು ಸಹಕಾರಿ ಸಂಘ?
ಇದು ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು ಪೇಮೆಂಟ್ ಮಾಡಿರಲಿಲ್ಲ, ಅಂದರೆ ಬಟವಾಡೆ, ಆ ಬಟವಾಡೆ ಕೊಡಬೇಕಾಗಿತ್ತು. ನಮ್ಮ ಏನು ಹದಿನೈದು ದಿವ್ಸಕ್ಕೊಂದು ಸಾರಿ ನಮ್ಮ ಸೊಸೈಟಿಯಿಂದ ಪೇಮೆಂಟ್ ಮಾಡ್ತೀವಿ ರೈತರಿಗೆ. ಹಳ್ಳಿಗಳ ಕಡೆ ಎಲ್ಲ ಒಂದು ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ಹಾಕಿರೋ ಅಂಥವ್ರು ಅವ್ರಿಗೆಲ್ಲ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರದ ಒಳಗಡೆ ಬರೋ ಅಂಥದ್ದು. ಸಾಕಷ್ಟು ಸಾರಿ ನಾನು ಬಂದು ಹೇಳಿದ್ವಿ. ನಾನು ಹದಿನಾಲ್ಕು ಏಳು ಹದಿನಾಲ್ಕು ಏಳು ಇಪ್ಪತ್ತೈದನೇ ಇಪ್ಪತ್ತೈದನೇ ಇಸ್ವಿಲಿ ಹದಿನಾಲ್ಕು ಏಳರಲ್ಲೇ ಒಂದು ಪತ್ರ ಕೊಟ್ಟಿದ್ದೀನಿ ಎ ಆರ್ಗೆ. ಅದಾದಮೇಲೆ ನಾಲ್ಕು ಎಂಟರಲ್ಲಿ ಒಂದು ಪತ್ರ ಕೊಟ್ಟಿದ್ದೀನಿ. ಈ ಥರ ನೀವು ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಾ, ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಾ, ಆ ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ, ಸ್ಟೇ ಕೊಟ್ಟಿದೆ. ಆ ಯಥಾಸ್ಥಿತಿ ಕಾಪಾಡಬೇಕು, ಅದಕ್ಕೋಸ್ಕರ ನೀವು ಬ್ಯಾಂಕಿಗೆ ಏನು ಡೈರೆಕ್ಷನ್ ಕೊಟ್ಟಿದ್ದೀರಾ ಪೇಮೆಂಟ್ ಮಾಡಬೇಡಿ ಅಂತಂದೇಳಿ ಅದಕ್ಕೊಂದು ಲೆಟ್ರ್ ಕಳಿಸಿ ಅಂತೇಳಿ ನಾನು ಪತ್ರನೂ ಬರೆದಿದ್ದೀನಿ. ಅದಕ್ಕೆ ಅವರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಅದಾದಮೇಲೆ ತಿರ್ಗಾ ನಾಲ್ಕು ಎಂಟರಲ್ಲಿ ಇನ್ನೊಂದು ಸಾರಿ ಡಿ ಆರ್ಗೆ ಉಪನಿಬಂಧಕರಿಗೆ ಅವ್ರಿಗೂ ಸಹಕಾರಿ ಇಲಾಖೆ ಅವ್ರಿಗೂ ಒಂದು ಪತ್ರ ಕೊಟ್ವಿ. ಈ ಥರ ನಿಮ್ಮ ಯಾರವರು ಪೇಮೆಂಟು ಬ್ಯಾಂಕಿಗೆ ಪೇಮೆಂಟ್ ಕೊಡಿ ಅಂತ ಮಾಡ್ತಾ ಇಲ್ಲ, ಅದರಿಂದ ನೀವೇನೋ ಡೈರೆಕ್ಷನ್ ಕೊಡಿ ಸರ್ ನಿಮ್ಮ ಯಾರಿಗೆ ಅಂತ ಹೇಳಿದ್ವಿ. ಆಯಿತು, ನಾನು ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ಬರೀ ಸಬೂಬು ಹೇಳ್ಕೊಂಡೇ ಬಂದರು, ಇವತ್ತು ನಾಳೆ ಇವತ್ತು ನಾಳೆ ಅಂತ. ಅದಾದಮೇಲೆ ಹತ್ತನೇ ತಾರೀಕು ಇದು ನೋಡಿ ಇವ್ರು ಏನೋ ಮಾಡಲ್ಲ ಅಂತಂದೇಳಿ ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ವಿ.
ಈ ಥರ ಪೇಮೆಂಟ್ ಮಾಡ್ತಾ ಇಲ್ಲ, ಡೈರೆಕ್ಷನ್ ಕೊಡಿ ಅಂತ. ಪಾಪ ಅವರು ಲೋಕಾಯುಕ್ತ ಎಸ್ ಪಿ ಅವರು ನಮ್ಮ ಫಾರ್ಮಾಲಿಟೀಸ್ ಎಲ್ಲದೂ ಸ್ವಲ್ಪ ಲೇಟ್ ಆಗುತ್ತೆ ಕಂಪ್ಲೇಂಟ್ ಕೊಟ್ಟರೆ, ನಾನು ಹಿಂದೆ ರೈತನಾಗಿ ಹಾಲು ಹಾಕಿರೋದು ಅನುಭವ ನನಗೂ ಐತೆ, ಆ ನಂಬರ್ ಕೊಡಿ ಅವ್ರು ಯಾರ್ದೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ತೀನಿ ಅಂತ ಪಾಪ ನಾವು ಅವ್ರ ಹತ್ರ ಅಳಲನ್ನು ತೋಡ್ಕೊಂಡಿದ್ದಕ್ಕೆ ಎಸ್ ಪಿ ಅವರೇ ನೇರವಾಗಿ ಮಾತಾಡಿರೋರು ನಮ್ಮ assistant register Madhugiri assistant register ಅವ್ರಿಗೆ ನೇರವಾಗಿ ಮಾತಾಡಿ, ಇವ್ರು ಏನಾರ ಕೋರ್ಟಲ್ಲಿ ಐತೆ ಸರ್ ಹಂಗೆ ಹಿಂಗೆ ಅಂತಂದು ಹೇಳಿರೋ. ಅದಕ್ಕೆ ಅವರೂ ಹೇಳಿರೋ, ಹೂನಪ್ಪ ಕೋರ್ಟಲ್ಲಿ ಐತೆ, ಗೌರವ ಉಚ್ಚ ನ್ಯಾಯಾಲಯ ಏನು ಸ್ಟೇ ಕೊಟ್ಟಿದೆ ಅಷ್ಟೇ ಎಲ್ಲವರೆಗೂ ಕೊಟ್ಟಾಯಿತು ಅಲ್ಲೇವರೆಗೇ ನೀನು ಆ ಡೇಟ್ ಹಾಕಿ ಮಾಡು, ಆಮೇಲೆ ಫರ್ದರು ಆದೇಶ ಏನು ಕೋರ್ಟಿಂದ ಏನು ಆದೇಶ ಬರುತ್ತೆ, ಮೊನ್ನೆ ಉಚ್ಚ ನ್ಯಾಯಾಲಯ ಗೌರವ ಉಚ್ಚ ನ್ಯಾಯಾಲಯದಿಂದ ಏನು ಬರುತ್ತೆ ಅದು ಆಗುತ್ತೆ, ನೀನು ಯಾಕೆ ರೈತರ ದುಡ್ಡು ತಡೆ ಹಿಡಿತೀಯ, ಪಾಪ ಅವ್ರು ಒಂದು ಲೀಟ್ರು ಎರಡು ಲೀಟ್ರು ಹಾಲು ಹಾಕಿ ಜೀವನ ಮಾಡೋ ಅಂಥವ್ರು ಅಂತೇಳಿ ನೇರವಾಗಿ ಅಂದ್ರೆ ಲೋಕಾಯುಕ್ತ ಎಸ್ ಪಿ ಅವರು ಇವ್ರಿಗೆ ಫೋನ್ ಮಾಡಿರೋ, ಆಯಿತು ಮಾಡಿಕೊಡ್ತೀನಿ ಅಂತಂದು ಹೇಳಿರು. ಅದು ಬಂದಾಗೆಲ್ಲ ಏನೋ ಒಂದು ಕಳ್ಸೋದು. ಇವಾಗ ಸೆಕ್ರೆ ಇಲ್ಲಿ ಬಂದಾಗ ಸೆಕ್ರೆಟ್ರಿ ಅಂತ ಹೇಳ್ತಾರೆ, ಅವ್ನು ಸೆಕ್ರೆಟ್ರಿ ಒಬ್ಬ ಬಂದರೆ ಅವ್ನಿಗೆ ಗೌರವನೇ ಕೊಡಲ್ಲ, ಅವ್ನಿಗೆ ಮಾತಾಡಿ ಅವ್ನಿಗೆ ಮಾತಾಡೋಕ್ಕೆ ಬಿಡಲ್ಲ, ಹೆಂಗೆ ಸಿಕ್ಕಿರಂಗೆ ಮಾತಾಡಿ ಕಳಿಸ್ತಾರಂತೆ ಅದನ್ನು. ಅದಕ್ಕೋಸ್ಕರ ಇವತ್ತು ರೈತರದ್ದು ನಾಳೆ ನೋಡಿ, ನಾಳೆ ಗೌರಿ ಹಬ್ಬ ಗಣೇಶನ ಹಬ್ಬ ಇದೆ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈಗ ಇಲ್ಲಿ ಪಟ್ಟಣದಾಗಿರೋರ್ಗೆ ಅಂದರೆ ಯಾವುದೋ ದುಡ್ಡು ಬರುತ್ತೆ, ಹೆಂಗೋ ಬರುತ್ತೆ, ಹಳ್ಳಿಗಳ ಕಡೆ ಇದನ್ನೇ ಜೀವನ ಮಾಡೋದು, ಇದನ್ನೇ ನಂಬ್ಕೊಂಡಿರೋ ಅಂಥವ್ರು. ಅವ್ರಿಗೆ ಹಬ್ಬ ಬಂದಾಗ್ಲೂ ಅವ್ರಿಗೆ ನಾವು ಬಟವಾಡೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ನೋವು ಎಷ್ಟಾಗುತ್ತೆ. ಜೊತೆಗೆ ಯಾರು ಏನು ಫ್ರೀ ಕೊಡ ಅಂಥದ್ದಲ್ಲ, ಅವ್ರ ದುಡ್ಡು, ಇವಾಗ ರೈತರು ಹಾಲು ಹಾಕಿರೋ ದುಡ್ಡು ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕೆ ಇಷ್ಟೊಂದೆಲ್ಲ ತಡೆ ಹಿಡಿದು ಇದರಲ್ಲೇ ಮಧ್ಯದಲ್ಲೆಲ್ಲ ರಾಜಕೀಯಗಳನ್ನೆಲ್ಲ ನಾವು ಬೆರೆಸ್ಕೊಂಡು ಇವರು ತಡೆ ಹಿಡಿದಿರು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಸಾಯಂಕಾಲ ಬಂದು ನಮ್ಮ ಸೆಕ್ರೆಟ್ರಿ ಗಲಾಟೆ ಮಾಡೋರು, ನಮಗೂ ಎಲ್ಲನೂ ಫೋನ್ಗಳು ಮಾಡೋರು, ಈ ಥರ ನಮಗೆ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಆಗಿಲ್ಲ ಪೇಮೆಂಟ್ ಮಾಡಿಸಿ ಸರ್ ಅಂತಂದು. ಅದಕ್ಕೆ ನಾನು ಇವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು, ನಾನು ಏನೇ ಮಾಡಿರೋ ನಮ್ಮ ರೈತರಿಗೆ ಅರ್ಥ ಆಗಲ್ಲ, ಇವರೇ ಏನೋ ಇದು ಮಾಡ್ತಾವ್ರೆ ಅಂತ ಅರ್ಧ ತಿಳ್ಕೊಳ್ತಾರೆ ಅಂತೇಳಿ ಇವತ್ತೆಲ್ಲ ಬರ್ರಪ್ಪ ನಾನು ಬರ್ತೀನಿ, ಯಾರ ಹತ್ರ ಹೋಗೋಣ, ಅಲ್ಲೇನೇ ಕೇಳೋಣ, ನಾವು ಏನೇನು ಮಾಡಿದ್ದೀವಿ ಅಂತೇಳಿ ಬಂದ್ವಿ. ಎಲ್ಲ ರೈತರು ಪಾಪ ಎಲ್ಲ ಬಂದರು. ಆ ಬಂದು ಕೇಳ್ಕೊಂಡಿದ್ದಕ್ಕೆ ಅವ್ರಿಗೆ ಗೊತ್ತಾಯಿತು ಏನು ಕಷ್ಟ, ರೈತ್ರದ್ದು ಕಷ್ಟ ಏನೈತೆ ಅಂತ, ಅವ್ರ ಅಳಲೇನೈತೆ ಅಂತಂದು. ಅದಕ್ಕೆ ಅದೇನೋ ಮಾಡಿ ಇವತ್ತು ಒಂದು ಲೆಟ್ರನ್ನ ಬ್ಯಾಂಕಿಗೆ ಕೊಟ್ಟವ್ರೆ. ಒಂದು ಸಣ್ಣ ಕೆಲಸ ಅದು, ಐದು ನಿಮಿಷದ ಕೆಲಸ ಅದು.
ಇದು ವಾ ತಿಂಗಳ ಮುಂಚೆನೇ ಆಗೋ ಕೆಲಸ ಇದು.
ಐದು ನಿಮಿಷದ ಕೆಲಸಕ್ಕೆ ಎಷ್ಟು ದಿವಸದಿಂದ ಅಲಿಸ್ಕೊಂಡು ಆ ಬ್ಯಾಂಕಿಗೆ ಒಂದು ಲೆಟ್ರ್ ಕೊಟ್ಟವ್ರೆ. ನೋಡೋಣ, ಬ್ಯಾಂಕ್ ಹತ್ರ ಹೋಗ್ತೀವಿ ಈಗ, ನಮ್ಮ ಸೆಕ್ರೆಟ್ರಿ ಆಗಲೇ ಹೋಗವನೆ, ಸೆಕ್ರೆಟ್ರಿನ ಕಳಿಸ್ಕೊಟ್ಟಿದ್ದೀವಿ, ಲೆಟ್ರ್ ತೊಗೊಂಡು ಹೋಗವನೆ, ಅಲ್ಲಿಂದ ಪೇಮೆಂಟ್ ಮಾಡಿದ್ರೆ ಸಂತೋಷ. ಇಲ್ಲೇನು ಏಕೆಂದರೆ ಇವರು ಅಷ್ಟು ಕ್ಲಿಯರಾಗಿ ಬರ್ದಿಲ್ಲ ಅವರು. ಒಂದಿನ ಹೈಕೋರ್ಟ್ದ ಆದೇಶ ಏನಾಯಿತು ಅದು ಮಾಡಿ, ಅದು ಹೈಕೋರ್ಟ್ದಾಗ ಆದೇಶ ಸ್ಪಷ್ಟವಾಗಿದೆ, ತಡೆಯಾಜ್ಞೆ ಕೊಟ್ಟು ಇವ್ರು ಏನು ಆಡಳಿತಾಧಿಕಾರಿ ಹಾಕಿದ್ರು ಅದಕ್ಕೆ ತಡೆಯಾಜ್ಞೆ ಇದೆ. ಅಲ್ಲಿ ಆ ಯಮ್ಮ ಮ್ಯಾನೇಜರ್ ವ್ಯವಸ್ಥಾಪಕರು ಲೇಡಿ ಇರೋದಲ್ಲಿ ಹೆಣ್ಮಗಳು, ಅವ್ರು ಏನು ಮಾಡ್ತಾರೆ ಇದು ಮಾಡ್ತಾರೆ ಅಂತಂದೇಳಿ ನಾನು ಈಗ ಅಲ್ಲಿ ಬ್ಯಾಲ್ಯ ಶಾಖೆಗೆ ಹೋಗಿ ಆ ಪೇಮೆಂಟ್ ರಿಲೀಸ್ ಮಾಡ್ಕೊಡೋಕೆ ಹೇಳ್ತೀನಿ. ಇಷ್ಟು ವೇಳೆಲ್ಲನೂ ಸಹ ತೊಂದರೆಗಳಾಗಿರೋದ್ರಿಂದ ಇವತ್ತು ಇಷ್ಟು ಜನ ರೈತರುಗಳು ಅವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ಇವತ್ತು ಇವ್ರ ಹತ್ರ ಬರೋ ಅಂಥ ಪರಿಸ್ಥಿತಿ ಮೊನ್ನೆ ಸಹಕ ಸಹಾಯಕ ನಿಬಂಧಕರು ಮತ್ತು ಸಹಕಾರಿ ಇಲಾಖೆ ಮಧುಗಿರಿ ಅವರು ಮಾಡಿದರು. ಬಟವಾಡೆ ಆಗಬೇಕು, ಎರಡೂವರೆ ತಿಂಗಳದ್ದಾಗಬೇಕಾಗಿತ್ತು. ಹಿಂದೆ ನಮ್ಮ ಹತ್ರ ದುಡ್ಡಿತ್ತು, ಅದಕ್ಕೆ ಅದನ್ನು ಪೇಮೆಂಟ್ ಮಾಡಿಬಿಟ್ವಿ ನಾವು. ಎರಡು ಪೇಮೆಂಟ್ ಮಾಡಿದ್ವಿ. ಇವಾಗ ಇನ್ನೊಂದು ಒಂದು ಮೂರು ಪೇಮೆಂಟ್ ಮಾಡಬೇಕು. ಹದಿನೈದು ದಿವ್ಸಕ್ಕೊಂದು ಪೇಮೆಂಟ್ ಮಾಡ್ತೀವಿ. ಒಂದು ಪೇಮೆಂಟು ನಾಲ್ಕು ಮುಕ್ಕಾಲು, ಐದು ಲಕ್ಷ, ಐದೂವರೆ ಲಕ್ಷದವರೆಗೂ ಒಂದೊಂದು ಪೇಮೆಂಟ್ ಬರುತ್ತೆ. ಈಗ ಎರಡು ಪೇಮೆಂಟಾಗಿ ಕೊಡಬೇಕು ಅಂದರೂ ಒಂದು ಹನ್ನೊಂದು ಲಕ್ಷ ಆಗುತ್ತೆ. ದುಡ್ಡಿದೆ ನಮ್ಮ ಹತ್ರ, ದುಡ್ಡು ದುಡ್ಡಿದೆ, ದುಡ್ಡಿಗೇನು ಕೊರತೆ ಇಲ್ಲ.
ಹ್ಞೂ
ಆದರೆ ಕೊಡೋಕ್ಕೆ ರೈತರ ದುಡ್ಡು ರೈತರು ಕೊಡೋಕ್ಕೆ ಈ ಥರ ಅಡೆತಡೆಗಳು ತಂದು ಸಣ್ಣ ಪುಟ್ಟ ಬೇಕಿಲ್ದಿದ್ದನ್ನೆಲ್ಲ ನೆಪ ಒಡ್ಕೊಂಡು ಇಲ್ಲಿವರೆಗೂ ಸಹ ಇವರು ಸತಾಯಿಸ್ತಾ ಇರೋದು.
ಸರ್, ಯಾವ ಕಾರಣಕ್ಕೆ ಪೇಮೆಂಟ್ ನಿಂತಿತ್ತು ಸರ್ ಇಷ್ಟು ದಿವಸ?
ಸೊ ಪೇಮೆಂಟ್ ಯಾವ ಕಾರಣಕ್ಕೆ ಅಂತಂದರೆ ಬೇಕು ಅಂತಾನೆ ರಾಜಕಾರಣ ರಾಜಕಾರಣ ಅವ್ರಿಗೆ ಅವ್ರಿಗೇನು ಡೈರೆಕ್ಷನ್ ಐತೋ
ಹಾಂ ಹಾಂ ಅಲ್ಲ, ರೈತರೇ ದೇಶದ ಬೆನ್ನೆಲುಬು, ಇಂಥವ್ರಿಗೆ ಇಷ್ಟು ತೊಂದರೆ ಆಗ್ತಿದೆ.
ಅಲ್ಲ. ಅವರು ಅವರು ಆ ರೈತರ ಪರಿಸ್ಥಿತಿ ಕಷ್ಟ ಸುಖ ಎಲ್ಲ ತಿಳ್ಕೊಂಡಿರೋರಾಗಿದ್ದರೆ ಈ ಕಷ್ಟ ಕೊಡ್ತಾನೆ ಇರಲಿಲ್ಲ. ಮನೆ ಎಸ್ ಪಿ ಅವ್ರು ಹೇಳಿದ್ರು, ಅವರು ಅವರು ಅವ್ರ ರೈತರ ಕಷ್ಟ ನನಗೂ ನಿನಗೂ ಗೊತ್ತಾಗಲ್ಲ, ನಿನಗೆ ಆ ಭಗವಂತಂಗೆ ಮೇಲಿರೋನ್ಗೆ ಒಬ್ಬನಿಗೆ ಗೊತ್ತಾಗೋದು ಅವ್ರ ಕಷ್ಟ, ಅವ್ರಿಗೆ ತೊಂದರೆ ಮಾಡಬೇಡ ಅಂತಂದು ಹೇಳ್ಬಿಟ್ಟು ನೇರವಾಗಿ ಹೇಳಿರೋ ಅವರು ನಮ್ಮ ಅಳನನ್ನು ಅವ್ರ ಹತ್ರ ಹೋಗಿ ತೋಡ್ಕೊಂಡಾಗ. ಆದರೂ ಇವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು ಹೇಳಿ?
ಸರ್, ಕೊನೆಯದಾಗಿ ಈಗ ನಿಮಗೆ ಅಧಿಕಾರಿಯವರು ಏನು ಹೇಳಿದ್ದಾರೆ ರೈತರಿಗೆ?
ಆ ರೈತರಿಗೆ ಅದೇ ನಾನು ಲೆಟ್ರ್ ಕೊಡ್ತೀನಿ, ಕ ಸರ್ಕಾರದ ಆದೇಶದ ಮೇಲೆ ಲೆಟ್ರ್ ಕೊಡ್ತೀನಿ, ಬ್ಯಾಂಕಿಗೆ ಹೋಗಿ ಪೇಮೆಂಟ್ ಮಾಡ್ಕೊಳ್ಳಿ ಅಂತಂದು ಹೇಳಿದ್ದಾರೆ. ಇವಾಗ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಕ್ಲಿಯರಾಗಿ ಒಂದು ಲೈನಲ್ಲೇ ಕೊಡ್ಬೋದಾಗಿತ್ತು, ಅಡ್ಗೋಡೆ ಮೇಲೆ ದೀಪ ಇಕ್ದಂಗೆ ಮಾಡವ್ರೆ, ಒಂದು ಲೈನಲ್ಲೇ ಕೊಡ್ಬೋದಾಗಿತ್ತು. ಈ ಥರ ಹಿಂಗೆ ಆಡಳಿತಾಧಿಕಾರಿ ನಾವು ಹಾಕಿದ್ವಿ ಹಾಕಿದ್ವಿ ನಾವು ಆಡಳಿತಾಧಿಕಾರಿ ಹಾಕಿರೋದಕ್ಕೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಅಷ್ಟೇ ತಡೆಯಾಜ್ಞೆ ಕೊಟ್ಟೈತೆ. ನೀವು ಅದು ತಡೆಯಾಜ್ಞೆ ಕೊಟ್ಟಿರೋದ್ರಿಂದ ಅವ್ರಿಗೆ ಹಣ ಬಟವಾಡೆ ಮಾಡಿ ಅಂತ ಕೊಟ್ಟಿದ್ರೆ, ಮೂರು ಲೈನ್ ಕೊಟ್ಟಿದ್ರೆ ವೆರಿ ಕ್ಲಿಯರ್ ಇರೋದು. ಮುಂದಿನ ಆದೇಶ ಇದಕ್ಕೆ ಅಂತ ಕೊಟ್ಟವರು ಅವರು ಕಾನೂನಿಗೆ ಸರಿ ತಡೆ ತಡೆಯಾಜ್ಞೆ ಕೊಟ್ಟಿದೆ ಅಂತಂದು ಅವ್ರಿಗೆ ಆಯಾ ಅವ್ರು ಅರ್ಥ ಮಾಡ್ಕೋಬೇಕಲ್ಲ, ಅವರು ವ್ಯವಸ್ಥಾಪಕರು ಬೇಲೆದವರು ಅರ್ಥ ಮಾಡ್ಕೊಂಡು ಕೊಟ್ಟರೆ ನೋಡೋಣ ಏನಾಗುತ್ತೆ ಅಂತ ನಾನೇ ಹೋಗ್ತೀನಿ ಅಲ್ಲಿ.
ಸತತ ಒಂದೂವರೆ ತಿಂಗಳಿಂದ ರೈತರ ಪರ ಹೋಟ ಹೋರಾಟಕ್ಕೆ ಈ ದಿನ ನಿಮಗೆ ನ್ಯಾಯ ಸಿಕ್ಕಿದೆಯಾ?
ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ಹೋಗಿ ಬ್ಯಾಂಕಲ್ಲಿ ಹೋಗಿ ಪೇಮೆಂಟ್ ಆದರೆ ನ್ಯಾಯ ಸಿಕ್ತು ಅಂತ, ಪೇಮೆಂಟ್ ಆಗಿಲ್ಲ ಅಂದರೆ ತಿರ್ಗಾ ಸಬು ಬೀಳ್ತಾವ್ರೆ ಅಂತಲೇ ಅರ್ಥ.
ಸರ್, ಕೊನೆಯದಾಗಿ ನೀವು ಏನು ಹೇಳೋಕ್ಕೆ ಇಚ್ಛೆಪಡ್ತೀರಾ?
ಇದೇ ನೋಡಿ ರಾಜಕಾರಣ, ಇದು ಈ ರಾಜಕಾರಣದಿಂದನೇ ಇವೆಲ್ಲ ಸುತ್ಕೊಳ್ತಾ ಇರೋದು. ಇಲ್ಲಿ ನಮ್ಮ ತಾಲೂಕಲ್ಲಿ ಏನಾಗೈತೆ, ಅಧಿಕಾರಿಗಳು ಒಂದು ಸೈಡ್ ಆಗೋಗ್ಬಿಟ್ಟವ್ರೆ. ಇಲ್ಲಿ ಆಪೋಸಿಷನ್ ಪಾರ್ಟಿ ಐತೋ ಇಲ್ವೋ ಅನ್ನೋ ಮಟ್ಟಕ್ಕೆ ಅವ್ರ ಅಧಿಕಾರಿಗಳಾಗವ್ರೆ. ಯಾವಾಗ್ಲೂ ಹೇಳೋರು ಕೇಳೋರು ಇದ್ದಾಗ ಅವ್ರಿಗೂ ಸ್ವಲ್ಪ ಇಷ್ಟೋ ಅಷ್ಟು ಅಧಿಕಾರಿಗಳಿಗೆ ಭಯ ಇರುತ್ತೆ. ಯಾರು ಹೇಳೋರು ಕೇಳೋರು ಇಲ್ಲ ಅಂದರೆ ಒಂದು ಸೈಡು, ಯಾರು ಅಧಿಕಾರ ಮಾಡ್ತಾರೋ ಅಧಿಕಾರದ ಪರ ಇರ್ತಾರೆ. ಏನು ನಮಗೇನು ಯಾರ್ದು ಏನು ಅಡೆತಡೆ ಇಲ್ಲ ಬಿಡಿ ಅಂತಂದೇಳಿ ನಮ್ಮ ತಾಲೂಕಿನ ಪರಿಸ್ಥಿತಿ ಅದಾಗ್ಬಿಟ್ಟಿದೆ ಇವತ್ತು.